ದೇವರ ಮೊದಲಿಗೆ ಹುಟ್ಟಿಸಿದಾನು ನೀರ.
ನನ್ನ ಬ್ರಹ್ಮದೇವರ ಮೊದಲಿ ಹುಟ್ಟಿಸಿದ
ಹುಟ್ಟಿಸಿದಾನು ನೀರ, ಅದರಾಗ ವೀರ್ಯ ಬಿಟ್ಟ ವೀರ. ಹುಟ್ಟಿಸಿದಾನು ನೀರ, ಅದರಾಗ ವೀರ್ಯ ಬಿಟ್ಟ ವೀರ.
ಚಂದ ಹಾಡ್ಯಾರ ದೇವರು ಬಾಜು ಹುಡುಗ್ಯಾರ. ಚಂದ ಹಾಡ್ಯಾರ ದೇವರು ಬಾಜು ಹುಡುಗ್ಯಾರ. ಬಾಜು ಹುಡುಗ್ಯಾರ ಇವರಿಗೆ ತಿಳಿದಿಲ್ಲ. ಬಾಜು ಹುಡುಗ್ಯಾರ ಇವರಿಗೆ ತಿಳಿದಿಲ್ಲ.
ಏ ನನ್ನ ಬ್ರಹ್ಮ ದೇವರ ಮೊದಲಿಗೆ ಹುಟ್ಟಿಸಿದಾನು ನೀರ.
ನನ್ನ ಬ್ರಹ್ಮದೇವರ ಮೊದಲಿಗೆ ಹುಟ್ಟಿಸಿದ ನೀರ.
ಹುಟ್ಟಿಸಿದಾನು ನೀರ, ಅದರಾಗ ವೀರ್ಯ ಬಿಟ್ಟ ವೀರ. ಹುಟ್ಟಿಸಿದಾನು ನೀರ, ಅದರಾಗ ವೀರ್ಯ ಬಿಟ್ಟ ವೀರ.
ಚಂದ ಹಾಡ್ಯಾರ ದೇವರ ಬಾಜು ಹುಡುಗ್ಯಾರ. ಬಾಜು ಹುಡುಗ್ಯಾರ ಇವರಿಗೆ ತಿಳಿದಿಲ್ಲ. ಬಾಜು ಹುಡುಗ್ಯಾರ ಇವರಿಗೆ ತಿಳಿದಿಲ್ಲ.
ಏ ಮಾಡ ಹುಡುಗಿ ವಿಚಾರ ನೀರಿನ್ಯಾಗ ಆಟಾಟ ತಯ್ಯಾರ.
ಮಾಡ ಹುಡುಗಿ ವಿಚಾರ ನೀರಿನಿಂದ
ಏ ಮಾಡ ಹುಡುಗಿ ವಿಚಾರ ನೀರಿನ್ಯಾಗ ಆಟಾಟ ತಯ್ಯಾರ.
ಮಾಡ ಹುಡುಗಿ ವಿಚಾರ ನೀರಿನಿಂದ
ಆಟಾಟ ತಯ್ಯಾರ, ಮುಂದ ಕೇಳಾಕ ಕೊಟ್ಟಿಸಾರ.
ಅಂದಾಕ
ಮುಂದ ಕೇಳಾಕ ಕೊಟ್ಟಿಸಾರ.
ಚಂದ ಹಾಡ್ಯಾರ ಇವರು ಬಾಜು ಹುಡುಗ್ಯಾರ. ಚಂದ ಹಾಡ್ಯಾರ ಇವರು ಬಾಜು ಹುಡುಗ್ಯಾರ. ಬಾಜು ಹುಡುಗ್ಯಾರ ಇವರಿಗೆ ತಿಳಿದಿಲ್ಲ. ಬಾಜು ಹುಡುಗ್ಯಾರ ಇವರಿಗೆ ತಿಳಿದಿಲ್ಲ.
ಅದಕ್ಕ ಮಹಾತ್ಮರಂತರು ಜ್ಞಾನಿಗಳಂತವ್ರು ಮಾತಿನೊಳಗ ಮಾತೊಂದ ಮಾತಂತ ಹೇಳ್ತಾರೆ ಪರ್ಸುನ.
ತಲುಪನಿ. ಹಾ ಹಾ ಏನಂತ ಹೇಳ್ತಾರಿಪ್ಪ ಮಾತಾ?
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭು ಆಗು.
ಹೌದು.
ಹೌದಿಲ್ಲ?
ಹಾ
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭು ಆಗು, ಮಾತಿನಲ್ಲಿ ಚೂಡಾಮಣಿ ಆಗು, ಜ್ಯೋತಿ ಆಗು ಜಗಕ್ಕೆಲ್ಲ, ಜ್ಯೋತಿ ಆಗು ಜಗಕ್ಕೆಲ್ಲ ಮಾತನ್ನ ಹೇಳ್ತಾರ.
ಹಾ ಹಾ ಹೇಳ್ತಾರಿಪ್ಪ ಮಹಾತ್ಮರ ಮಾತ.
ಹೌದಿಲ್ಲ?
ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ದೈವ ಅಂದ್ರ ದೇವ್ರಿದ್ದಂಗ.
ಹಾ ಏನಪ್ಪ ಇದ್ದಂಗ?
ಹೌದಿಲ್ಲ?
ಹಾ
ಈ ಕಡೆ ತಂದೆ ಬಳಗು ಬಾಳ ಚಂದ ಕುಡಿತಿ, ತಾಯಿ ಬಳಗು ಬಾಳ ಚಂದ ಕುಡಿಯತಿ.
ಏನು ನಮ್ಮ ಅಪ್ಪನ ಬಾಳ ಬಾಳ ಚಂದ ಕುಡೈತಿ, ನಮ್ಮ ಅವ್ವನ ಬಾಳ ಬಾಳ ಚಂದ ಕುಡೈತಿ. ಹೇಮರೆಡ್ಡಿ ಮಲ್ಲಮ್ಮ ಕಿತ್ತೂರಾಣಿ ಚೆನ್ನಮ್ಮ ಹೇ ಒಟ್ಟ ಒಂಟಿ ಒಬ್ಬ ಕೂತಾನ ಹಾ
ಹೌದಿಲ್ಲ? ಅದಕ್ಕೆ ನಮ್ಮ ಅಪ್ಪಗಳು ಹೆಂಗ್ ಕೂತಾರು,
ನೋಡ್ ನಮ್ಮ ಅವ್ವ ಹೆಂಗ್ ಕೂತ ಚಸ್ಮಾ ಹಾಕೊಂಡಾಗ
ಮತ್ ನಮ್ಮ ಅಪ್ಪಗಳು ಹೆಂಗ್ ಕೂತಾರ?
ನೋಡ, ಕಾಲ್ ಮೇಲೆ ಕಾಲ್ ಹೆಂಗ್ ಕೂತಾನ ಹಸಿನ್ಯಾ.
ಅದಕ್ಕ ನಮ್ಮ ಅಪ್ಪಗಳು ಬಾಳ ಚಂದ ಕುಡಿಯಾರ, ತಾಯಿ ಬಳಗು ಬಾಳ ಚಂದ ಕುಡಿಯತಿ.
ನಮ್ಮ ಅಪ್ಪನ ಬಾಳ ಬಾಳ ಚಂದ ಕುಡಿಯೈತಿ. ಇವ್ರ ಹವಾನೆ ಬೇರೆ, ಇವ್ರ ಹವಾನೆ ಬೇರೆ.
ಹೌದಿಲ್ಲ?
ಹಾ
ನಮ್ಮ ಅಪ್ಪನ ಒಂದ್ ಕೈ ಮ್ಯಾಲ.
ಇವ್ರ ಹವದಾಗ ಇವ್ರ ಹವಾ ಕಡಿಮೆ, ಕಡೆ ಇವ್ರ ಹವದಾಗ ಇವ್ರ ಹವಾ ಹೆಚ್ಚತ್ತೆ.
ಹೌದಿಲ್ಲ? ಅದಕ್ಕ ಕೊಂಡ್ಯಾದೇನ ಅಪ್ಪನದಾಗ.
ನೋಡ್ ಯಪ್ಪ, ನಿಮ್ಮದು ಹೆಚ್ಚು ಮಾಡ್ತನ ಒಟ್ಟೆ ಹುಯ್ಯ ಅನ್ಬೇಕ ನೀವು. ಗಂಡ ಹಾಡು ಪಟ್ಟಿ ನಮದ, ಗಂಡ ಹಾಡು ಪಟ್ಟಿ ಅವ್ರದ. ಯಾಕಂದ್ರ ಈ ಶಬ್ದ ಒಟ್ಟ ಯಾಕಪ್ಪ ಅಂದ್ರ ಈ ಜಗತ್ತಿನ ಕೀರ್ತಿ ಉಳಿಸ್ಬೇಕಾರ ಗಂಡಿನಿಂದ ಗಂಡ ಉಳಿಸ್ಬೇಕಾಗಿತ್ತವ. ಅದರ ಸಂಬಂಧ ನಾವು ಏನಪ್ಪ ಅಂದ್ರ ಈ ಸದ್ದ ಒಟ್ಟ ನೀವು ಏನಪ್ಪ ಅನ್ನೋದ್ರ ಗಂಡಿನಿಂದ ಹೊಸ ಆಯರ್ ಹಾಕ್ಬೇಕಾದ್ರ ಈ ನಮ್ಮ ರಾಜ ಹುಡುಗಿ ಹಾಕ್ಬೇಕ.
ಅದಕ್ಕ ಇರ್ಲಿ, ಬಾಳ ಮಾತಾಡೋ ಅವಶ್ಯಕತೆ ಇಲ್ಲ, ವಿಷಯಕ್ಕೆ ಬರ್ದು.
ಹಂಗಲ್ಲ ಓಯಪ್ಪ,
ಹೆಂಗ ಹೋಯಪ್ಪ?
ನೀ ಎಲ್ಲಾ ಕುಡಿಸಿ ನಾನು ಕುದುರೆ ಕೊಲ್ಬೇಡ, ನಿಂದ ಹವಾ ಮಾಡಿ ಹೇಳ್ತ ಮತ್ ನಾನು ಕುದುರೆ ಕೊಡತ್ತದಿಲ್ಲ.
ಹಾ,
ಹಿಂಗ್ ಮಾಡಿ ಹೇಳ್ತವೆ. ಹಾ ಹೊಡಿ ಹೊಡಿಯಪ್ಪ, ಪಿನ್ನ ಪಿನ್ನ ಕೊಡು, ತುಕ್ಯ ಹಾಕ್ತಾರೆ ನಿನಗು ಉಬ್ಬ ನುಮ್ಮ. ಯಪ್ಪ ಇದೇ ಪಿನ್ನ ಬರೋತು. ಹಾ ತೋರಿ. ಹೌದು.
ಅದಕ್ಕ ವಿಷಯಪ್ಪ ಹೆಂಗಂದ್ರ ಆಚ ಕಡೆ ಹೆಂಗ್ ಆಡಕ್ ಬಂದಾರ ಕಲಾವಂತರು.
ಹಾ ಹಾ ಬಾಳ ಚೆನ್ನಾದಾರ.
ಹೌದಿಲ್ಲ?
ಹಾ
ನಮ್ಕಿಂತ ಶಾನ್ಯಾದರು ಓದ್ಕೊಂಡಾರು, 18 ಪುರಾಣ ಎಲ್ಲ ಬಿಟ್ಟು ಓದ್ಕೊಂಡಾರು, ಪಂಡಿತರದಾರು.
ಪಂಡಿತದಾರ ಅವರು. ಹಾ
ಹೌದಿಲ್ಲ? ಅದಕ್
ಪಂಡಿತರದಾರು, ಅದ್ರ ಮ್ಯಾಲ ಖಂಡಿತರದಾರ. ಕನ್ನಡ ಬಡ್ಯಾಗ ಇರ್ತೈತ್ಲ ಖಂಡಿತರತ್ತ ಅವರು ಅವ್ರ.
ಅವ್ರ ಅನ್ಕೊಂಡೇನ.
ಹಾ ಹಾ ಏನತ್ತ?
ಅದಕ್ಕ ಯಾಕಪ್ಪ ಅಂತಂದ್ರ ಕುಡುಕ ಕುಡುಕ ಕುಡಿತಾರು, ಮೊದ್ಲ ಅವ್ರು ಕುಡುಕದಾರತ್ತ.
ಹಾ ನಾವ ಕುಡ್ಕರತ್ತ
ಹಾ,
ಮೊದಲ ಯಪ್ಪ ನೋಡ್ರಿ ಹೇಳ್ತನು ಕೇಳ್ರಿ, ನಮ್ಮ ಗಂಡಿನ ಬಳಿ ಎಟ್ಟೈತ ಕೇಳ್ರಿ ಇದನ್ನ.
ಎಷ್ಟು ಮಂದಿ ನಮ್ಮ ಅಪ್ಪಗಳು ಕುಡಿಯಲ್ಲ ಈ ಜಗತ್ತಿನ್ಯಾಗ ಒಟ್ಟೆ ಯಾವ ಅವ್ರ ಇದು ಅವ್ರಪ್ಪ. ಮಕ್ಕಳಿಗೆ ಊರಾಗ ನೀವು ಕುಡಿಯರಿ, ಮಕ್ಕಳಿಗೆ ಊರಾಗ ನೀವು ಕುಡಿಯರಿ ಅಂದ್ರ ಎಷ್ಟು ಮಂದಿ ಎಲ್ಲ ಕುಡಿಯರಿ, ಕುಡುಕ್ರ ನೀವು ಪಕ್ಕ ಹಡಕ್ರಿ ನೀವು. ನಾ ಸತ್ಯ ಹೇಳ್ತೀನಿ, ಯಾಕಂದ್ರ ಹಿಂಗ ಕುಡುಕಿರ್ಬೇಕತ್ತ, ಹಡಕಿರ್ಬಾರ್ದತ್ತ.
ಅದಕ್ಕ ಕುಡುಕ್ರ ಇರಬಾರ್ದು ಕರೆ, ಹಡಕ್ರ ಇರಬಾರ್ದು.
ಹಾ. ಹಾ. ಇರ್ಬಾರ್ದಪ್ಪ.
ಕುಡುಕ್ರ ಇರ್ಬೇಕ.
ಆ ಕುಡುಕ್ ಸತ್ಯ ಹೇಳ್ತಿರ್ತಾನ.
ಹೌದಿಲ್ಲ?
ನಾ ಅದನ್ನ ಮಾಡೇನಿ, ಅದನ್ನ 20 ಎಕರೆ ಹೊಲ ತಗೊಂಡ್ ಕಸಿಂದ ಮತ್ತ ಮಸೂತಿ ಮಾಡೇನಿ.
ಮತ್ತ ಅದ ನೀವು ಏನಾರ ಕಾಗಳಿ ಮಾಡ್ರಿ ಅಂದ್ರ ಅದನ್ನ ದೊಡ್ಡ ಮುಂದೆ ಹೇಳ್ತೀರೇನ?
ಹಾ. ನೀವ್ ಹೇಳ್ತೀರಿ, ನಾ ಟಿವಿ ಮಾರಿ ಅಂತ ಹೇಳ್ತೀರಿ. ಮರಿಯೇನ ಲತ್ತಿ ಉಣಿಯೋದು ಮರಿದ್ವಾ ಏನು ಮಾತು?
ಅದಕ್ಕ ಕುಡುಕ ಅನ್ನಕ್ ಹೋಗ್ಬೇಡ.
ಅಲ್ಲಿಗೆ ಬರ್ತದ ಮಾತ. ಹಾ.
ಕುಡುಕಂದ್ರ ಕುಡ್ಡನ ಇರ್ಲಿ, ಕುಡ್ಕನ ಇರ್ಲಿ, ಅವ್ ಕುಂಟ ಇರ್ಲಿ.
ಅವ ಹೆಂಗೋ ಸುಮ್ಮನೆ ಬರ್ಕಲ್ಲಿ, ನಮ್ ತುಕ್ಕನಿಗತ್ತ ಇರ್ಲಿ, ಎಮ್ಮನಿಗತ್ತ ಇರ್ಲಿ, ಮುಡಿಗತ್ತ ಇರ್ಲಿ, ನಿಮ್ಮನೆ ಗಂಡ ಬಾಯಿ ಜಪ್ಪಂದ್ ನಡಿಯ.
ಅವ ನಿನ್ನ ಗಂಡ.
ಹಾ.
ಮತ್ತ ನೀನು ಕುಡುಕ ನಾನು ಹರಕದ ಅನ್ಕೋತ ಅಂದ್ರ
ಎಲ್ಲಿ ಹೆಂಗ ಹೋದ ಇಂಜನ್ಕ ಎಲ್ಲಿಂಟಿ ಗಾಡಿ ನೇಟ್ರದೈತೆ.
ಕೆಣಕುತನ ಜಗಳತ್ತ ಜಗಳ ಅಲ್ಲತ್ತ.
ಹೌದು.
ಇಳ್ಕುತನ ಬಸರ ಅಲ್ಲತ್ತ.
ಹಾ, ನಮ್ ಕಾಕ ಹೇಳರು.
ಮತ್ತ ಊರ್ ಬಿಟ್ ಬಿಟ್ ಬಂದರಿ.
ಹಾ.
ಏನ ಮಾಮಾರ್ಗಳೇನ ಹಾಡ್ಕಿ ಮಾಡಕ್ ಊರ್ ಬಿಟ್ ಬಂದಿರೋ?
ಹಾ.
ಮತ್ತೆ ಬೇರೆ ಮಾಡಕ್ ಬಂದಿರೋ?
ಎದಕ್ ಬಂದರಿ? ಯಾಕ್ ಮಾಡ್ತಿ? ಏ!
ಹೌದಿಲ್ಲ?
ಕಾಲ ಸೇರ್ತೈತಿಪ್ಪ.
ಅದಕ್ಕ ಅವ್ರ ನೋಡಿ ಒಂದ್ ಸಾಂಗ್ ನೆನಪಾಗ್ತೈತಿ.
ಹಾ. ಯಾವ್ದಪ್ಪ ಸ್ವಾಂಗ?